ಹೀರೋ ಮಗ ಹೀರೋನೇ ಆಗ್ಬೇಕು ಅಂತ ಎಲ್ಲಿದೆ? ಎಲ್ಲರಿಗೂ ಇಂತಹ ಅವಕಾಶ ಸಿಗ್ಬೇಕಲ್ಲ. ಆದ್ರೆ ಸಿನಿಮಾ ರಂಗದಲ್ಲಂತೂ ಇದ್ದೇ ಇರ್ತಾರೆ. ಇದಕ್ಕೊಂದು ಹೊಸ ಸೇರ್ಪಡೆ ಶಾರುಖ್ ಖಾನ್ ಅವರ ಮಗ ಆರ್ಯನ್. ಅಪ್ಪನಂತೆ ಅಟ್ರಾಕ್ಟಿವ್ ಆಗಿರುವಂತಹ ಆರ್ಯನ್ ಖಾನ್ ಅವರು ಹೀರೋ ಆಗಿನೇ ಬಾಲಿವುಡ್ಗೆ ಎಂಟ್ರಿ ಆಗ್ತಾರೆ ಅಂತ ಬಹಳ ಜನ ಅಂದ್ಕೊಂಡಿದ್ರು. ಆದ್ರೆ ನಿರ್ದೇಶಕರಾಗಿ ಎಂಟ್ರಿ ಆಗ್ತಿದ್ದಾರೆ. ಆರ್ಯನ್ ಖಾನ್ ವೆಬ್ ಸರಣಿ ಒಂದನ್ನ ನಿರ್ದೇಶನ ಮಾಡಿದ್ದು, ಡಾಕ್ಯುಮೆಂಟರಿ ಮಾದರಿಯಲ್ಲಿ ಈ ವೆಬ್ ಸರಣಿಯು ಬಿಡುಗಡೆ ಕೂಡ ಘೋಷಣೆ ಮಾಡಲಾಗಿದೆ. ನೆಟ್ಫ್ಲಿಕ್ಸ್ ನಲ್ಲಿ ಈ ವೆಬ್ ಸರಣಿ ಪ್ರಸಾರ ಆಗಲಿದೆ. ಅಮೆರಿಕಾದಲ್ಲಿ ನಡೆದಂತಹ ಈವೆಂಟ್ನಲ್ಲಿ ತಮ್ಮ ಮುಂದಿನ ವರ್ಷದ ಪ್ರಾಜೆಕ್ಟ್ಗಳನ್ನ ಘೋಷಣೆ ಮಾಡಿರುವ ನೆಟ್ಫ್ಲಿಕ್ಸ್ ಅದರಲ್ಲಿ ಆರ್ಯನ್ ಖಾನ್ ಅವರ ವೆಬ್ ಸರಣಿಯ ಬಗ್ಗೆನೂ ಕೂಡ ಹೇಳಿದೆ. ಈ ಸರಣಿಗೆ ಆರ್ಯನ್ ತಾಯಿ ಗೌರಿ ಖಾನ್ ಬಂಡವಾಳವನ್ನ ಹೂಡಿದ್ದಾರೆ. ರೆಡ್ ಚಿಲ್ಲೀಸ್ ಎಂಟರ್ಟೈನ್ಮೆಂಟ್ ಅಡಿಯಲ್ಲಿ ಈ ವೆಬ್ ಸರಣಿ ನಿರ್ಮಾಣಗೊಂಡಿದೆ. ನೆಟ್ಫ್ಲಿಕ್ಸ್ ಸಹ ಬಂಡವಾಳವನ್ನ ಹೂಡಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ವೆಬ್ ಸರಣಿ ಬಿಡುಗಡೆ ಆಗಲಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಬಗ್ಗೆ ಸಂದೇಶವನ್ನ ಹಂಚಿಕೊಂಡಿರುವಂತಹ ಶಾರುಖ್ ಖಾನ್, ಸಿನಿಮಾ ಜಗತ್ತಿನ ಬಗ್ಗೆ ವಿಶೇಷ ನೋಟವನ್ನ ಈ ವೆಬ್ ಸರಣಿ ಒಳಗೊಂಡಿದೆ. ಮನೋರಂಜನಾ ಕ್ಷೇತ್ರ ಹೊರಗಿನವರಿಗೆ ಹೇಗೆ ಕಾಣಿಸುತ್ತೆ ಎಂಬುದನ್ನ ಈ ವೆಬ್ ಸರಣಿ ಮೂಲಕ ತೋರಿಸಲಾಗಿದೆ. ಆರ್ಯನ್ ಹಾಗೂ ಅವರೊಟ್ಟಿಗೆ ಅನೇಕ ಕ್ರಿಯಾಶೀಲ ಮನಸ್ಸುಗಳು ಹಾಗೂ ರೆಡ್ ಚಿಲ್ಲಿಸ್ ಎಂಟರ್ಟೈನ್ಮೆಂಟ್ ತಂಡ ಸೇರ್ಕೊಂಡು ಕಟ್ಟಿರುವಂತಹ ಅದ್ಭುತ ಪ್ರಾಜೆಕ್ಟ್ ಇದಾಗಿದೆ. ಎಲ್ಲರ ಹೃದಯವನ್ನ ತಲುಪುವ ಮನೋರಂಜನಾ ಸರಕು ಇದಾಗಿರಲಿದೆ ಅಂತ ಶಾರುಖ್ ಖಾನ್ ಅವರು ಹೇಳಿದ್ದಾರೆ. ಶಾರುಖ್ ಖಾನ್ ಪುತ್ರಿ ಸುಹಾನಾ ಖಾನ್ ಈಗಾಗಲೇ ಆರ್ಚ್ ಸಿನಿಮಾ ಮೂಲಕ ಬಾಲಿವುಡ್ಗೆ ಬಂದಿದ್ದಾರೆ. ಈಗ ಆರ್ಯನ್ ಖಾನ್ ಹೊಸ ದಾರಿಯನ್ನೇ ಹಿಡಿದಿದ್ದಾರೆ.